ನಮಸ್ತೆ ಸ್ನೇಹಿತರೆ, ನಾವು ಈ ದಿನ ಈ ವಿಡಿಯೋದಲ್ಲಿ PUC ಮಟ್ಟದ ಕನ್ನಡ ವ್ಯಾಕರಣದ ಸಂಧಿ ಈ ಟಾಪಿಕನ್ನು ನಾವು ಈ ದಿನ ಈ ವಿಡಿಯೋದಲ್ಲಿ ಸರಳವಾಗಿ ಹಾಗೆ ಉದಾಹರಣೆಯೊಂದಿಗೆ ತಿಳ್ಕೊಳ್ಳೋಣ. ಹಾಗೆ ಎಕ್ಸಾಮ್ನಲ್ಲಿ ಹೇಗೆ ಬರೆದ್ರೆ ನಾವು ಮಾರ್ಕ್ಸನ್ನು ಸ್ಕೋರ್ ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Okay, let's start the video. ಸಂಧಿ. ಈ ಸಂಧಿ ಅನ್ನೋದು ನಮ್ಮ ಕನ್ನಡ ವ್ಯಾಕರಣದಲ್ಲಿ ತುಂಬ ಮುಖ್ಯವಾದಂತಹ ಒಂದು ಕಾನ್ಸೆಪ್ಟ್. ಸಂಧಿ ಅಂತ ಹೇಳಿ ಹೇಳಿದ್ರೆ ಏನು ಅಂತ ಹೇಳಿ ನಾವು ಫಸ್ಟ್ ತಿಳ್ಕೊಳ್ಳೋಣ. ಸಂಧಿ ಅಂತ ಹೇಳಿ ಹೇಳಿದ್ರೆ ಯಾವುದಾದ್ರೂ ಎರಡು ಪದಗಳು ಸೇರಿ ಒಂದು ಹೊಸ ಪದವಾಗುವಾಗ ಅಕ್ಷರಗಳಲ್ಲಿ ಆಗುವ ಬದಲಾವಣೆಯನ್ನು ಸಂಧಿ ಅಂತ ಹೇಳಿ ಹೇಳ್ತೀವಿ. ಆಯಿತಾ? ಯಾವುದಾದ್ರೂ ಎರಡು ಪದಗಳು ಸೇರಿ ಒಂದು ಹೊಸ ಪದ ಅನ್ನೋದು ಆಗುತ್ತೆ. ಆಗ ಅಕ್ಷರಗಳಲ್ಲಿ ಕೆಲವು ಬದಲಾವಣೆ ಅನ್ನೋದು ಆಗುತ್ತೆ. ಇದನ್ನು ನಾವು ಸಂಧಿ ಅಂತ ಹೇಳಿ ಹೇಳ್ತೀವಿ. ಆಯಿತಾ? ಹೇಗೆ ಅಂತ ಹೇಳಿ ನೋಡೋಣ. 10 8 18. ಓಕೆ, ಇಲ್ಲೇನಾಯಿತು? ಇದು ಒಂದು ಪದ, ಇದು ಒಂದು ಪದ ಅಲ್ವಾ? ಈ ಎರಡು ಪದಗಳು ಸೇರಿ ಹೊಸ ಪದ ಆಯಿತು. ಈ ಹೊಸ ಪದ ಆದಾಗ ಏನಾಯಿತು? ಹೊಸ ಪದ ಆಗಬೇಕಾದ್ರೆ ಅಕ್ಷರಗಳಲ್ಲಿ ಬದಲಾವಣೆ ಅನ್ನೋದು ಆಯಿತು. ಎಲ್ಲ ಆಯಿತು ಅಕ್ಷರಗಳಲ್ಲಿ ಬದಲಾವಣೆ ಅಂತ ಹೇಳಿ ಹೇಳಿದ್ರೆ ನೋಡಿ, ಇಲ್ಲಿ ತು ಇದೆ. ತು ಅಂತ ಹೇಳಿ ಹೇಳಿದ್ರೆ ಏನು? ತು ಅಂತ ಹೇಳಿ ಹೇಳಿದ್ರೆ ತು ಪ್ಲಸ್ ಉ ಅಲ್ವಾ? ಏನಿದೆ ಇಲ್ಲಿ? ಉ ಸ್ವರ ಇದೆ. ಇಲ್ಲೇನಿದೆ? ಎ ಸ್ವರ ಇದೆ. ಉ ಸ್ವರ ಹಾಗೆ ಎ ಸ್ವರ, ಈ ಎರಡು ಸ್ವರಗಳಲ್ಲಿ ಏನಾಯಿತು? ಒಂದು ಬದಲಾವಣೆ ಅನ್ನೋದು ಆಯಿತು. ಹೌದಲ್ವಾ? ಏನಾಯಿತು? ಬದಲಾವಣೆಯಾಗಿ ಎ ಸ್ವರ ಅನ್ನೋದು ಬಂತು. ಇದನ್ನೇ ನಾವು ಸಂಧಿ ಅಂತ ಹೇಳಿ ಹೇಳ್ತೀವಿ. ಈ ಸಂಧಿ ಆಗಬೇಕಾದ್ರೆ ಒಂದು ಹೊಸ ಅಕ್ಷರ ಅನ್ನೋದು ಬಂದು ಸೇರ್ಬೋದು, ಇಲ್ಲ ಒಂದು ಅಕ್ಷರ ಅನ್ನೋದು ಬಿಟ್ಟೋಗ್ಬೋದು. ಆಯಿತಾ? ಇದನ್ನೇ ನಾವು ಸಂಧಿ ಅಂತ ಹೇಳಿ ಹೇಳ್ತೀವಿ. ಓಕೆ, ಸಂಧಿ ಅಂತ ಹೇಳಿ ಹೇಳಿದ್ರೆ ಏನು ಅಂತ ಹೇಳಿ ಅರ್ಥ ಆಯ್ತಲ್ವಾ? ಸಂಧಿ ಅಂತ ಹೇಳಿ ಹೇಳಿದ್ರೆ ಯಾವುದಾದ್ರೂ ಎರಡು ಪದಗಳನ್ನು ಸೇರಿಸಿ ಒಂದು ಹೊಸ ಪದ ಮಾಡಬೇಕಾದ್ರೆ ಅಲ್ಲಿ ಅಕ್ಷರಗಳಲ್ಲಿ ಕೆಲವು ಬದಲಾವಣೆ ಅನ್ನೋದು ಆಗುತ್ತೆ. ಅದನ್ನು ನಾವು ಸಂಧಿ ಅಂತ ಹೇಳಿ ಹೇಳ್ತೀವಿ. ಕೆಲವು ಸಮಯದಲ್ಲಿ ಹೊಸ ಅಕ್ಷರ ಬರ್ಬೋದು, ಇಲ್ಲ ಒಂದು ಅಕ್ಷರ ಬಿಟ್ಟು ಹೋಗ್ಬೋದು. ಓಕೆ, ಇದನ್ನೇ ಸಂಧಿ ಅಂತ ಹೇಳಿ ಹೇಳ್ತೀವಿ. ಇನ್ನು ನಮ್ಮ ಕನ್ನಡ ಭಾಷೆಯಲ್ಲಿ ಬಹಳಷ್ಟು ಸಂಸ್ಕೃತ ಪದಗಳು ಬೆರ್ತಿರೋದ್ರಿಂದ ನಾವು ಕನ್ನಡ ವ್ಯಾಕರಣದಲ್ಲಿ ಸಂಸ್ಕೃತ ಸಂಧಿಗಳನ್ನು ಕೂಡ ಸೇರಿಸ್ಕೊಂಡಿದ್ದೀವಿ. ಆದ್ದರಿಂದ ನಾವು ಸಂಧಿಯಲ್ಲಿ ಎರಡು ವಿಧಗಳಾಗಿ ವಿಂಗಡಣೆಯನ್ನು ಮಾಡ್ಕೊಂಡಿದ್ದೀವಿ. ಓಕೆ, ಸಂಧಿಯಲ್ಲಿ ಎರಡು ವಿಧಗಳು ಅನ್ನೋದು ಇದ್ದಾವೆ. ಯಾವ್ಯಾವುದು ಅಂತ ಹೇಳಿ ಹೇಳಿದ್ರೆ, ಒಂದು ಕನ್ನಡ ಸಂಧಿ, ಕನ್ನಡ ಸಂಧಿಗಳು, ಮತ್ತೊಂದು ಸಂಸ್ಕೃತ ಸಂಧಿಗಳು. ಸಂಸ್ಕೃತ ಸಂಧಿಗಳು. ಓಕೆ, ಕನ್ನಡ ಸಂಧಿಗಳು ಅಂತ ಹೇಳಿ ಹೇಳಿದ್ರೆ ಕನ್ನಡ ಭಾಷೆಯಲ್ಲಿ ಇರುವಂತಹ ಪದಗಳು, ಪ್ರತ್ಯಯಗಳು, ಇಲ್ಲ ಪದಗಳು ಪದಗಳು ಸೇರಿ ಆಗುವಂಥ ಸಂಧಿಯನ್ನು ಕನ್ನಡ ಸಂಧಿ ಅಂತ ಹೇಳಿ ಹೇಳ್ತೀವಿ. ಅಂದರೆ ಸಿಂಪಲ್ ಆಗಿ ಅಂದರೆ ಕನ್ನಡ ಭಾಷೆಯಲ್ಲಿರುವಂಥ ಕನ್ನಡ ಪದಗಳು ಸೇರಿ ಸಂಧಿ ಆಗೋದನ್ನು ಕನ್ನಡ ಸಂಧಿ ಅಂತ ಹೇಳಿ ಹೇಳ್ತೀವಿ. ಆಯಿತಾ? ಇನ್ನು ಸಂಸ್ಕೃತ ಸಂಧಿ ಅಂತ ಹೇಳಿ ಹೇಳಿದ್ರೆ ಏನು ಅಂತ ಹೇಳಿ ಹೇಳಿದ್ರೆ ಸಂಸ್ಕೃತದ ಪದಗಳು ಸೇರಿ ಸಂಧಿ ಆಗೋದನ್ನು ಸಂಸ್ಕೃತ ಸಂಧಿ ಅಂತ ಹೇಳಿ ಹೇಳ್ತೀವಿ. ಸಿಂಪಲ್ ಆಗಿ ನಮಗೆ ಇದರ ಹೆಸರೇ ನಮಗೆ ತಿಳಿಸ್ಕೊಡ್ತಾ ಇದೆ. ಕನ್ನಡ ಸಂಧಿ ಅಂದರೆ ಕನ್ನಡ ಪದಗಳಿಂದ ಆಗುವಂತಹ ಸಂಧಿ, ಸಂಸ್ಕೃತ ಸಂಧಿ ಅಂದರೆ ಸಂಸ್ಕೃತ ಪದಗಳಿಂದ ಆಗುವಂತಹ ಸಂಧಿ ಅಂತ ಹೇಳಿ. ಆಯಿತಾ? ನಾವು ಸಂಧಿ ಮಾಡಬೇಕಾದ್ರೆ ನಮಗೆ ಮುಖ್ಯವಾಗಿ ಇಲ್ಲಿ ಸ್ವರಗಳು ಹಾಗೆ ವ್ಯಂಜನಗಳಲ್ಲಿ ವ್ಯತ್ಯಾಸ ಅನ್ನೋದು ಆಗುತ್ತೆ. ಆದ್ದರಿಂದ ನಾವೇನು ಮಾಡ್ತೀವಿ, ಸಂಧಿಯನ್ನು ಕನ್ನಡ ಸಂಧಿ ಇರ್ಬೋದು, ಇಲ್ಲ ಸಂಸ್ಕೃತ ಸಂಧಿ ಇರ್ಬೋದು, ಇವುಗಳನ್ನು ನಾವು ಸ್ವರ ಸಂಧಿಗಳು ಹಾಗೆ ವ್ಯಂಜನ ಸಂಧಿಗಳು ಅಂತ ಹೇಳಿ ವಿಭಾಗವನ್ನು ಮಾಡ್ತೇವೆ. ಓಕೆ, ಕನ್ನಡ ಸಂಧಿಯಲ್ಲಿ ಕನ್ನಡ ಸ್ವರ ಸಂಧಿ, ಕನ್ನಡ ವ್ಯಂಜನ ಸಂಧಿ ಅಂತ ಹೇಳಿ ನಾವು ಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಇನ್ನು ಸಂಸ್ಕೃತ ಸಂಧಿಯಲ್ಲಿ ಸಂಸ್ಕೃತ ಸ್ವರ ಸಂಧಿ, ಸಂಸ್ಕೃತ ವ್ಯಂಜನ ಸಂಧಿ ಅಂತ ಹೇಳಿ ಭಾಗಗಳು ಮಾಡ್ಕೊಂಡಿದ್ದೀವಿ. ಮತ್ತು ಈ ಕನ್ನಡ ಸಂಧಿಯಲ್ಲೇ ಸ್ವರ ಸಂಧಿಯಲ್ಲಿ ಲೋಪಸಂಧಿ, ಆಗಮ ಸಂಧಿ ಅಂತ ಹೇಳಿ, ವ್ಯಂಜನ ಸಂಧಿಯಲ್ಲಿ ಆದೇಶ ಸಂಧಿ ಅಂತ ಹೇಳಿ ಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಸಂಸ್ಕೃತ ಸಂಧಿಯಲ್ಲಿ ಸ್ವರ ಸಂಧಿಯಲ್ಲಿ ಗುಣಸಂಧಿ, ವೃದ್ಧಿ ಸಂಧಿ, ಯಣ್ ಸಂಧಿ ಅಂತ ಹೇಳಿ. ಇನ್ನು ವ್ಯಂಜನ ಸಂಧಿಯಲ್ಲಿ ಅಂದರೆ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅಂತ ಹೇಳಿ ಭಾಗಗಳನ್ನು ಮಾಡ್ಕೊಂಡಿದ್ದೀವಿ. ಇವೆಲ್ಲವನ್ನ ನಾವು ಡೀಟೇಲ್ಡ್ ಆಗಿ ಸಪ್ರೇಟ್ ಸಪ್ರೇಟ್ ವಿಡಿಯೋಗಳಲ್ಲಿ ತಿಳ್ಕೊಳ್ಳೋಣ. ಓಕೆ, ಇದಿಷ್ಟು ಮೇಯ್ನಾಗಿ ನಾವು ಈ ಕ್ಲಾಸಲ್ಲಿ ಏನೇನನ್ನು ತಿಳ್ಕೊಂಡು ಅಂದರೆ ಸಂಧಿ ಅಂದರೆ ಏನು, ಸಂಧಿಯನ್ನು ಯಾವ ಭಾಗಗಳಾಗಿ ಮಾಡಿದ್ದಾರೆ ಅಂತ ಹೇಳಿ. ಎರಡು ಪದಗಳು ಸೇರಿ ಒಂದು ಹೊಸ ಪದ ಆಗುವಂಥ ಸಂದರ್ಭದಲ್ಲಿ ಅಕ್ಷರದಲ್ಲಿ ಬದಲಾವಣೆ ಅನ್ನೋದು ಆಗುತ್ತೆ, ಅದನ್ನು ಸಂಧಿ ಅಂತೀವಿ. ಸಂಧಿಯಲ್ಲಿ ಎರಡು ವಿಧ ಇದ್ದಾವೆ, ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿ ಅಂದರೆ ಕನ್ನಡದ ಪದಗಳಿಂದ ಆಗುವಂಥ ಸಂಧಿಗಳು, ಸಂಸ್ಕೃತ ಸಂಧಿ ಅಂದರೆ ಸಂಸ್ಕೃತದ ಪದಗಳಿಂದ ಆಗುವಂಥ ಸಂಧಿಗಳು. ಓಕೆ, ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ? ಓಕೆ, ಇನ್ನು ಎಕ್ಸಾಮ್ ಟಾಪಿಕ್ಗೆ ಬರಬೇಕಾದ್ರೆ ಇಲ್ಲಿ ಮಕ್ಕಳು ಏನನ್ನ ಮಾಡ್ತಾರೆ ವಿದ್ಯಾರ್ಥಿಗಳು ಅಂತ ಹೇಳಿ ಹೇಳಿದ್ರೆ, ನಾವು ಸಂಧಿಯನ್ನು ಯಾವಾಗಲೂ ಕೂಡ ಬಿಡಿಸಿ ಬರಿಬೇಕಾದ್ರೆ, ನಾವು ಯಾವಾಗಲೂ ಕೂಡ ಸಂಧಿ ಬರಿಬೇಕಾದ್ರೆ ಮೊದಲು ಸಂಧಿಯನ್ನು ಬಿಡಿಸ್ಬೇಕು. ಸಂಧಿಯಲ್ಲಿ ಪ್ರಶ್ನೆಯನ್ನು ಕೇಳಿದಾಗ ಯಾವ ಸಂಧಿ ಅಂತ ಹೇಳಿದಾಗ ಸಂಧಿಯನ್ನು ನಾವು ಬಿಡಿಸಿ ಬರಿಬೇಕು. ಸಂಧಿಯನ್ನು ಬಿಡಿಸಿ ಬರೆದ್ರೇನೆ ನಮಗೆ ಪದ ವಿಭಜನೆ ಮಾಡಬೇಕಾದ್ರೆ ನಮಗೆ ಆ ಸಂಧಿ ಯಾವ ಸಂಧಿ ಅಂತ ಹೇಳಿ ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ ನಂತರ ನಾವು ಸಂಧಿಯನ್ನು ಪದ ವಿಭಜನೆ ಮಾಡಿ ಬರೆದು ನಂತರ ಸಂಧಿಯ ಪ್ರಕಾರ ಯಾವುದು ಅಂತ ಹೇಳಿ ಹೇಳಿ ಬರೆದ್ರೆ ನಮಗೆ ಎಕ್ಸಾಮಲ್ಲಿ ಕೇಳಿರುವಂತಹ ಫುಲ್ ಮಾರ್ಕ್ ಅನ್ನೋದು ನಾವು ಸ್ಕೋರ್ ಮಾಡ್ಬೋದು. ಆಯಿತಾ? ಇನ್ನು ಸಂಧಿಯನ್ನು ಬಿಡಿಸಿ ಬರಿಬೇಕಾದ್ರೆ ಮಾಡುವಂತಹ ಇನ್ನೂ ಸಿಂಪಲ್ ತಪ್ಪುಗಳು ಯಾವ್ಯಾವುದು ಅನ್ನೋದನ್ನು ನಾವು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳ್ಕೊಳ್ತಾ ಹೋಗೋಣ. ಓಕೆ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆದರೆ ಇದೇ ರೀತಿಯ PUCಯ ಕನ್ನಡ ವ್ಯಾಕರಣದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಫಾಲೋ ಮಾಡಿ. ಓಕೆ.